ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಕೆಲವರು ಸಮಸ್ಯೆಗಳಲ್ಲಿ ಮುಳುಗ್ಬಿಟ್ಟಿರ್ತಾರೆ. ಅವ್ರು ಬಂದು ಸಮಸ್ಯೆಗಳು ಹೇಳ್ಕೊಂಡಾಗ ನನಗೂ ಕೂಡ ಅಳು ಬಂದ್ಬಿಡುತ್ತೆ. ಕಾರಣ ಏನು ಅಂದರೆ, ನಾನು ಭಾವನಾತ್ಮಕ ಜೀವಿ, ಭಾವುಕನಾಗ್ತೀನಿ ಹೆಚ್ಚಾಗಿ. ಆದ್ದರಿಂದ ನನಗೂ ಕೂಡ ಅಳು ಬಂದ್ಬಿಡುತ್ತೆ. ಹತ್ತು ಬಿಡ್ತೀನಿ ಅವ್ರ ಜೊತೆಗೆ, ಪಾಪ ಇಷ್ಟೊಂದು ಕಷ್ಟ ಇದೆ, ಅವರ ಎಲ್ಲ ದುಃಖಗಳನ್ನು, ಅದೊಂದು ಕಸ, ತಲೆಯಲ್ಲಿರುವಂತಹ ಕಸ, ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ. ಒಂದು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ಆ ಒಂದು ಕಲ್ಮಶವನ್ನು, ಅಶುದ್ಧತೆಯನ್ನು, ಅವರ ಭಯ ಹೆದರಿಕೆಯನ್ನು ಎಲ್ಲವನ್ನ ಹಾಕಪ್ಪ ಸುರಿ ಇಲ್ಲಿ ಅಂತೇಳಿ ಅವ್ರ ಕಷ್ಟಗಳನ್ನೆಲ್ಲ ಕೇಳ್ಕೊಂಡು ಅವ್ರಿಗೆ ಪರಿಹಾರಕ್ಕೆ ಅತ್ಯದ್ಭುತವಾದಂತಹ ಫಲಿತಾಂಶ ನೀಡುವಂತಹ ಪರಿಹಾರಗಳನ್ನು ಅವ್ರಿಗೆ ಸಂಕ್ಷಿಪ್ತವಾಗಿ ಎಲ್ಲವನ್ನ ವಿವರಣೆಯೊಂದಿಗೆ, ಉದಾಹರಣೆಯೊಂದಿಗೆ ಏನನ್ನ ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಹಂತ ಹಂತವಾಗಿ ಎಲ್ಲವನ್ನ ಅವ್ರಿಗೆ ತಿಳಿಸಿರ್ತೀನಿ. ಎಲ್ಲವನ್ನ ತಿಳಿಸಿದ ನಂತರವೂ ಕೂಡ ಅವ್ರಿಗೆ ಬಹಳ ಬಹಳ ಖುಷಿಯಾಗುತ್ತೆ. ನೀವು ಒಳ್ಳೆ ದೈವಿಕ ಮಾರ್ಗವನ್ನೇ ಕೊಟ್ಟಿದ್ದೀರ ಗುರುಜಿ, ಬಹಳ ಸಂತೋಷ ಅಂತ ಹೇಳಿ ಕಾಲಿಗೆ ನಮಸ್ಕಾರ ಮಾಡಿ ಇಲ್ಲಿಂದ ಹೊರಗಡೆ ಹೋದಂಥವ್ರು ದೊಡ್ಡ ಸಮಸ್ಯೆ, ದೊಡ್ಡ ದೊಡ್ಡ ಸಮಸ್ಯೆಗಳು, ಬೃಹದಾಕಾರವಾಗಿರುವಂಥ ಸಮಸ್ಯೆಗಳು, ಅದನ್ನು ಹೇಳ್ಕೊಳಕ್ಕಾಗಲ್ಲ ಅಂತಹ ಅತ್ಯದ್ಭುತವಾಗಿರುವಂತಹ ಸಮಸ್ಯೆಗಳು, ವಿಚಿತ್ರವಾಗಿರುವಂಥ ಸಮಸ್ಯೆಗಳು. ಆದರೆ 15 ದಿವಸ ಆದಮೇಲೆ ಮತ್ತೆ ಕಾಲ್ ಮಾಡ್ತೀನಿ, ಗುರುಜಿ ನಿಮ್ಮ ಹತ್ರ ಬಂದ ಮೇಲೂ ಕೂಡ ನನಗೆ ಹಂಗೆ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ ಗುರುಜಿ, ಸತ್ತೋಗ್ಬಿಡೋಣ ಅನ್ಸುತ್ತೆ ಗುರುಜಿ, ನನಗೆ ಆ ಮಟ್ಟದಲ್ಲಿ ನನಗೆ ಬೇಸರ ಆಗುತ್ತೆ. ಹೌದನೆಯ, ಹಂಗೆಲ್ಲ ಆಗ್ತಾ ಇದೆಯಾ ನನ್ನ ಹತ್ರ ಬಂದ ಮೇಲೂ? ನಾನು ಹೇಳಿದ್ದೆಲ್ಲ ಶುರು ಮಾಡ್ದ? ಇಲ್ಲ ಗುರುಜಿ, ಇನ್ನೂ ಶುರು ಮಾಡಿಲ್ಲ. ಹೌದಾ, ವಾರೇ ವಾ, ನಿನಗೆ ಜ್ವರ ಬಂದಿದೆ ಅಂತ ಡಾಕ್ಟರ್ ಹತ್ರ ಬಂದಿದ್ಯಾ? ಡಾಕ್ಟರ್ ನಿನಗೆ ಒಂದಷ್ಟು ಮಾತ್ರೆಗಳನ್ನು, ಮೆಡಿಸನ್ನ ಕೊಟ್ಟಿದ್ದಾರೆ, ನುಂಗದೇನೆ ಡಾಕ್ಟರ್ಗೆ ಮತ್ತೆ ಕಂಪ್ಲೇಂಟ್ ಮಾಡ್ತಾ ಇದೆಯಾ? ಅಯ್ಯೋ, ನೀವೆಂತ ಡಾಕ್ಟರ್ ಸ್ವಾಮಿ, ನನಗೆ ವಾಸಿನೇ ಮಾಡಿಲ್ಲ, ಜ್ವರನೇ ವಾಸಿಯಾಗಿಲ್ಲ, ಫೀಸ್ ಮಾತ್ರ ಈಸ್ಕೊಂಬಿಟ್ರಿ, ಮಾತ್ರೆಗಳಿಗೊಂದಷ್ಟು ಖರ್ಚು ಮಾಡಿಸ್ಬಿಟ್ರಿ, ನನಗೆ ಮಾತ್ರೆನೇ ವಾಸಿಯಾಗಿಲ್ಲ, ಜ್ವರ ವಾಸಿಯಾಗಿಲ್ಲ. ಹೌದಾ, ಏನಪ್ಪ ಅದನ್ನೆಲ್ಲ ಯಾವ್ಯಾವ ಸಮಯದಲ್ಲಿ ನುಂಗದೆ? ನಾನು ನುಂಗಿಲ್ಲ, ಎಲ್ಲ ಹಂಗೆ ಇಟ್ಟಿದ್ದೀನಿ. ಹಂಗೆ ಇಟ್ಟಿದ್ಮೇಲೆ ಜ್ವರ ಹೆಂಗಲ್ಲೇ ವಾಸಿ ಆಗುತ್ತೆ? ನಾನು ಹೇಳಿದ್ದ ಪರಿಹಾರಗಳನ್ನು ಯಾವುದೂ ಮಾಡ್ದೇನೆ ನಿನ್ನ ಸಮಸ್ಯೆಗಳು ಹೇಗೆ ಪರಿಹಾರ ಆಗುತ್ತೆ? ಓ ಸರಿ ಸರಿ ಸಾರಿ ಗುರುಜಿ, ನಾನು ನಾಳೆಯಿಂದನೇ ಶುರು ಮಾಡ್ತೀನಿ.
ಮತ್ತೆ ತಿರ್ಗಾ ಒಂದು 15-20 ದಿವಸ ಬಿಟ್ಟು ಮತ್ತೆ ಅದೇ ನಿಧಾನವಾಗಿ, ಗುರೂಜಿ ಮತ್ತೆ ತಿರ್ಗಾ ನನಗೆ ಹಂಗೆ ಆಗ್ತಾ ಇದೆ, ಬಹಳ ದುಃಖ ಆಗುತ್ತೆ ಗುರೂಜಿ, ನಾನು ಈ ಸಲ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ತಾ ಇಲ್ಲ, ನನ್ನ ಜೀವನವನ್ನು ನಾನು ಅಂತ್ಯಗೊಳಿಸ್ತಾ ಇದ್ದೀನಿ, ನಾನು ಸಾಯ್ತಾ ಇದ್ದೀನಿ ಗುರೂಜಿ, ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ, ವಿಷ ಕುಡಿದು ನಾನು ಸತ್ತೋಗ್ಬಿಡ್ತೀನಿ. ಯಾಕಪ್ಪ ಮುಂಚೆಗಿಂತನೂ ಅಧಿಕವಾಗ್ಬಿಟ್ಟಿದೆ ಸಮಸ್ಯೆ. ಹೌದೇನೆಯ, ಬಹಳ ಕಷ್ಟ. ನಾನು ಹೇಳಿದ ಪರಿಹಾರಗಳನ್ನು ಮಾಡ್ದ? ಇಲ್ಲ ಗುರೂಜಿ, ಅದು ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಓಕೆ, ಮಾಡೋಕ್ಕಾಗ್ತಾ ಇಲ್ಲ ಅಂದಮೇಲೆ ಏನಕ್ಕೆ ಬಂದೆ, ಏನಕ್ಕೆ ನನ್ನ ಸಮಯ ವ್ಯರ್ಥ ಮಾಡಿದೆ? ನಾನು ಕಲ್ತಿರೋ ವಿದ್ಯೆಗಳಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ ಬಯಸಿದ್ರೆ, ಆದರೆ ಪರಿಹಾರಗಳನ್ನು ಮಾಡದೇನೆ ನನಗೆ ಪರಿಹಾರ ಸಿಗಬೇಕು. ಕೆಲವೊಂದು ಕ್ರಿಯೆಗಳನ್ನು, ಕರ್ಮಗಳನ್ನು, ಕೆಲಸಗಳನ್ನು, ಹೇಳದಂತಹ ವಿಧಾನಗಳನ್ನು, ರೀತಿ ನೀತಿಗಳನ್ನು ನೀವು ನಿಯಮಗಳನ್ನೆಲ್ಲವನ್ನ ಚಾಚು ತಪ್ಪದೆ ಮಾಡಿದ್ರೆ ಖಂಡಿತವಾಗ್ಲೂ ಆ ಒಂದು ಕಾಯಿಲೆ ವಾಸಿಯಾಗುತ್ತೆ. ಏನೂ ಮಾಡದೇನೆ ನಿಮಗೆ ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ವಾಸಿ ಆಗ್ಬಿಡುತ್ತೆ. ಸುಮ್ಮನೆ ಕುಂತ್ಕೊಂಡಿದ್ರೆ ವಾಸಿ ಆಗ್ಬಿಡ್ತದೆ, ಅದಷ್ಟು ಕದೆ ವಾಸಿ ಆಗ್ಬಿಡ್ತದೆ. ಅದು ಸಾಧ್ಯವಿಲ್ಲ. ನೀವು ಕೆಲವೊಂದು ಸಮಸ್ಯೆಗಳಿಗೆ ಕ್ರಿಯೆಗಳನ್ನು, ಕರ್ಮಗಳನ್ನು ಮಾಡಿದ್ರೆ ಮಾತ್ರ ಸಮಸ್ಯೆ ಬಗೆಹರಿಯುತ್ತೆ, ಇಲ್ಲಾಂದರೆ ಸಮಸ್ಯೆ ಬಗೆಹರಿಯೋದಿಲ್ಲ. ಇಲ್ಲಿ ಬರುವಂಥವರಲ್ಲಿ 100ಕ್ಕೆ 70 ಭಾಗ ಜನಗಳು ಹೇಳಿರುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ಪರಿಹಾರ ಬೇಕು, ಸಮಸ್ಯೆಗಳು ದೊಡ್ಡ ಪ್ರಮಾಣದಲ್ಲಿದೆ, ಆದರೆ ಹೇಳಿರುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದೇ ಇಲ್ಲ. ಯಾಕೆ ಹೀಗೆ ಅಂತಂದರೆ, ಒಳ್ಳೆ ಕೆಲಸಕ್ಕೆ 108 ವಿಘ್ನಗಳು, ಕೆಟ್ಟ ಕೆಲಸಕ್ಕೆ 108 ಅವಕಾಶಗಳು. ಬರೀ ಅವಕಾಶಗಳಲ್ಲ, ಸುವರ್ಣ ಅವಕಾಶಗಳು ಕೆಟ್ಟದ್ದು ಮಾಡೋದಕ್ಕೆ. ಇವ್ರಿಗೆ ಸಮಸ್ಯೆಯಲ್ಲಿ ಇದ್ದು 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 ಸಮಸ್ಯೆಗಳು ನೂರಾರು ಕೆಜಿ ಆಗ್ಬಿಟ್ಟಿದೆ, 1000 ಕೆಜಿ ಆಗ್ಬಿಟ್ಟಿದೆ. ಆದರೆ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತಂದಾಗ ಪರಿಹಾರ ಅವ್ರಿಗೆ ಎಳ್ಳುಗಾತ್ರ ಕಾಣಿಸುತ್ತೆ. ಇದರಿಂದ ಏನಾಗುತ್ತೆ ಬಿಡ, ನಮಗೆ ಏನು ಮಾಡ್ಬೋದು, ನಾವು ಈ 1000 ಕೆಜಿ ಹೊತ್ಕೊಂಡೆ ಆನಂದವಾಗಿ ಜೀವನವನ್ನು ಕಳೆದು ಬಿಡೋಣ. ಸೂಸೈಡ್ ಮಾಡ್ಕೊಳಕ್ ರೆಡಿ ಇದ್ದಾರೆ, ಇನ್ನೊಬ್ರಿಗೆ ಮನೆ ಬಿಟ್ಬಿಟ್ಟು ಹೋಗಕ್ಕೆ ರೆಡಿ ಇದ್ದಾರೆ, ವಿಷ ಕುಡಿಯಕ್ಕೆ ರೆಡಿ ಇದ್ದಾರೆ, ಆದರೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಪರಿಹಾರ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರ ಸಮಸ್ಯೆಗಳು ಬಗೆಹರಿತವೆ, ಆದರೆ ಇವರು ಮಾಡ್ಕೊಳ್ಳೋದಕ್ಕೆ ಮುಂದುವರಿಯೋದಿಲ್ಲ. ನೀವು ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಅದಷ್ಟು ಕದೆ ಬಂತು, ಅದಷ್ಟು ಕದೆ ಹೋಯ್ತು, ಈ ರೀತಿ ಎಲ್ಲಾದರೂ ಕೇಳಿದಿರಾ? ಭೂಕಂಪ ಆಗಿ ಮನೆಯೆಲ್ಲ ಕುಸ್ತೋಯ್ತು, ಇವಾಗ ನೆಲಸಮ ಆಗ್ಬಿಟ್ಟಿದೆ, ಅದಷ್ಟು ಕದೇ ಪ್ರತ್ಯಕ್ಷವಾಗ್ಬಿಡ್ತದ ಮನೆ.
ಯಾರ್ದೋ ಒಬ್ರದ್ದು ದುಡ್ಡಿಕ್ಕಿದ್ದ ಬ್ಯಾಂಕ್ ಲಾಕರಲ್ಲಿ ಅಥವಾ ಕಬೋರ್ಡಲ್ಲಿ, ನಿಮ್ಮ ಕಬೋರ್ಡ್ ಅದು ಬೆಂಕಿ ಹತ್ಕೊಂಡು ಎಲ್ಲ ಉರಿದೋಯ್ತು. ಈಗ ಏನು ಮಾಡ್ತೀರಾ? ಉರಿದೋಗಿರೋದೆಲ್ಲ ಮತ್ತೆ ಅದೇ ಎಲ್ಲ ಆರೋಗಿ ಮತ್ತೆ ತಿರ್ಗಾ ದುಡ್ಡೆಲ್ಲ ಉದ್ಭವ ಆಗ್ಬಿಡ್ತದ. ಮತ್ತೆ ನೀವು ಮರುಸೃಷ್ಟಿ ಮಾಡಬೇಕು, ಸಂಪಾದನೆ ಮಾಡಬೇಕು, ತಿರ್ಗಾ ಕಷ್ಟ ಬೀಳಬೇಕು. ಈಗ ಕೇರಳದಲ್ಲಿ ಎಲ್ಲೋ ಭೂಕುಸಿತ ಆಗಿ ಸುಮಾರು ನೆಲಸಮ ಆಗೋಯ್ತು. ಸಾಕಷ್ಟು ಶ್ರೀಮಂತರು, ಸಿಕ್ಕಾಪಟ್ಟೆ ನಷ್ಟ ಆಯಿತು ಇಡೀ ಒಂದು ನಾಡಿಗೆ, ಒಂದು ಪ್ರಾಂತ್ಯಕ್ಕೆ. ಈಗ ಅವರೆಲ್ಲ ಓಂ ಚೂಂ ಬ್ರೀಮ್ ಅಂದಿದ ತಕ್ಷಣ ಅದೆಲ್ಲ ವಾಪಸ್ ಬಂದ್ಬಿಡ್ತದ? ಖಂಡಿತವಾಗ್ಲೂ ಬರಲ್ಲ. ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ 4 ಹಂತಗಳಿರ್ತವೆ. ಮೊದಲನೇ ಹಂತದಲ್ಲಿದೆ, ಎರಡನೇ ಹಂತದಲ್ಲಿದೆ, ಮೂರನೇ ಹಂತದಲ್ಲಿದೆ, ನಾಲ್ಕನೇ ಹಂತದಲ್ಲಿದೆ. ಮೊದಲು 2 ಹಂತಗಳನ್ನು ಪರಿಹಾರ ಮಾಡ್ಕೊಳ್ಬಹುದು. ಮೂರನೇ ಹಂತಕ್ಕೆ ಹೋದರೆ ಡಾಕ್ಟ್ರು ಗ್ಯಾರಂಟಿ ಕೊಡಲ್ಲ, ಪ್ರಯತ್ನ ಪಡ್ತೀರಿ, ಬಟ್ 50-50 ಅಷ್ಟೇ. ನಾಲ್ಕನೇ ಹಂತಕ್ಕೆ ಹೋದರೆ ಅವ್ರು ಆಪ್ರೇಷನ್ ಮಾಡಲ್ಲ, ಮೆಡಿಸನ್ ಕೊಡಲ್ಲ, ಏನೋ ಇರೋವರೆಗೂ ಪಾಪ ಬದುಕೊಂಡಿರಲಿ ಅಂದ್ಬಿಟ್ಟು ಒಂದಷ್ಟು ಏನೋ ಪೇನ್ ಕಿಲ್ಲರು ಅವು ಇವು ಕೊಡ್ತಾರೆ. ಏನೋ ಬದುಕಿರೋವಷ್ಟು ಸ್ವಲ್ಪ ಅವ್ರಿಗೆ ಏನು ಬೇಕು ನೋಡ್ಕೊಳ್ಳಿ ಅಂತ ಹೇಳ್ತಾರೆ ಹೊರತು ಬಾಕಿ ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದು 4th ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೆ ನೀವು ಮೆಡಿಸನ್ನನ್ನು ತಗೊಳ್ಳೇಬೇಕು. ಸತ್ಯವನ್ನು ಬಿಟ್ಟರು ಪಥ್ಯವನ್ನು ಬಿಡಬೇಡ ಅಂತಾರೆ ದೊಡ್ಡವರು, ಹಿರಿಯರು, ನಮ್ಮ ಗುರುಗಳು ಪದೇ ಪದೇ ಆ ಒಂದು ವಾಕ್ಯವನ್ನು ಬಳಸೋರು, ಸತ್ಯ ಬಿಟ್ಟರು ಪಥ್ಯ ಬಿಡಬೇಡ ಅಂತ. ಕೆಲವೊಂದು ನೀವು ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಬೇಕಾದ್ರೆ ಈ ರೀತಿ ಪಥ್ಯಗಳನ್ನು ಖಂಡಿತವಾಗ್ಲೂ Follow ಮಾಡಲೇಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕಾದ್ರೆ, ಪರಿಹಾರ ಸಿಗಬೇಕಾದ್ರೆ ನೀವು ಕೆಲವೊಂದು ಪಥ್ಯಗಳನ್ನು ಅನುಸರಣೆ ಮಾಡಬೇಕಾಗುತ್ತೆ. ಆ ಮಾಡಿದಾಗ ಮಾತ್ರ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ ಹೊರತು ಏನನ್ನೂ ಮಾಡದೆ ನಿಮ್ಮ ಸಮಸ್ಯೆಗಳೆಲ್ಲ ಹಾಗೇ ಓಂ ಚೂಂ ಭ್ರೀಮ್ ಅಂದಿದ ತಕ್ಷಣವೇ ಬಗೆಹರಿಯೋದಕ್ಕೆ, ಭಗವಂತನಿಂದನೂ ಬಗೆಹರಿಸೋದಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ನರಳಾಟದಲ್ಲೇ ಸಾಯಬೇಕಾಗುತ್ತೆ ಹೊರತು ಖಂಡಿತವಾಗ್ಲೂ ಇರಲ್ಲ. ಕೆಲವರು ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಆಕೆಗೆ ಸುಮಾರು ಒಂದು 10-12 ಲಕ್ಷ ರೂಪಾಯಿ ಸಾಲ ಇದೆ. ಆ 10-12 ಲಕ್ಷ ರೂಪಾಯಿ ಸಾಲಕ್ಕೆ ಹೇಗೆ ಅಳ್ತಾಳೆ ಅಂದರೆ, ಈ ಹಳ್ಳಿ ಕಡೆ ಯಾರಾದರೂ ಸತ್ತೋದ್ರೆ ಕಿರ್ಚ್ಕೊಳ್ಳೋದು, ಬಡ್ಕೊಳ್ಳೋದು, ಅಯ್ಯೋ ನನ್ನ ಗಂಡ ಹೋಗ್ಬಿಟ್ಟ, ನನ್ನ ಗಂಡ ಹೋಗ್ಬಿಟ್ಟ ಅಳ್ತಾರಲ್ಲ, ಆ ರೀತಿ ದುಃಖ ದುಃಖ ಉಡ್ಸ್ಕೊಂಡು ಅಳ್ತಾವಳೆ. ಬಂದು 1.5 ಗಂಟೆ ಆಗಿದೆ, ಅಳು ನಿಲ್ಸಿಲ್ಲ. ಏನು ಅಳ್ತಾವಳೆ ಅಳ್ತಾವಳೆ ಅಳ್ತಾವಳೆ, ಕಾಲಿಗೆ ಬೀಳ್ತಾಳೆ, ನನ್ನ ತಬ್ಕತಾಳೆ, ಭುಜದ ಮೇಲೆ ಅಳ್ತಾಳೆ, ಅವಳು ಗೊಣ್ಣೆ ಎಲ್ಲ ಶರ್ಟ್ಗೆ ಜುಬ್ಬಕ್ಕೆಲ್ಲ ಒರೆಸ್ತಾಳೆ. ಆದ್ರೂ ಏನೋ ಪಾಪ ಅಳ್ತಾವಳಲ್ಲ ಅಂತ ಅಂದ್ಬಿಟ್ಟು ಕುಂಡಿಸ್ಕೊಂಡು ಅವಳಿಗೆ, ಏನಮ್ಮ ಹಿಂಗೆ ಹಿಂಗೆ ಸಾಲ ಆಗ್ಬಿಟ್ಟೈತೆ, ಯಾರೋ ನನಗೆ ಮೋಸ ಮಾಡ್ಬಿಟ್ರು, ಹಾಗೆ ಹೀಗೆ ಆಯ್ತು ಬಿಡ್ತಾಯಿ, ಏನೋ ಒಂದು ಪರಿಹಾರ ಮಾಡ್ಕೊಳ್ಳೋಣ ಬಿಡು, ತೊಂದರೆ ಇಲ್ಲ, ಸರಿ ನಿಂದೆಲ್ಲ ಡೀಟೇಲ್ ಹೇಳು ಅಂತೇಳಿ ಡೀಟೇಲ್ ಎಲ್ಲ ಹೇಳಿಸ್ಕೊಂಡು ಕೇಳಿದ ನಂತರ ಸರಿ, ನೀನು ಯಾಕೆ ಅಷ್ಟೊಂದು ರೋಧಿಸ್ತೀಯ? ನಿಂದೊಂದು ಸೈಟ್ ಐತೆ, ಅದನ್ನು ಮಾರ್ಬಿಡು. ಎಷ್ಟು ಆ ಸೈಟ್ಗೆ? ಒಂದು 15-20 ಲಕ್ಷ ಕೊಡ್ತಾರೆ, ಮತ್ತೆ ಇರೋದು 12 ಲಕ್ಷ ಸಾಲ, ಸೈಟ್ ಮಾರ್ಬಿಟ್ಟು ಕೊಟ್ಬಿಡು. ಇಲ್ಲ, ಸೈಟ್ ಮಾತ್ರ ನಾನು ಮಾರೋದಿಲ್ಲ, ಸೈಟ್ ಮಾರ್ಬಿಟ್ರೆ ಅದು ನಮ್ಮ ಅಪ್ಪ ನನಗೆ ಉಡುಗಡೆ ಹಾಕಿ ಕೊಟ್ಟಿರೋದು, ಅದೊಂದೇ ನಮಗೆ ಸೋರ್ಸ್ ಇರೋದು. ಆದರೆ ದಯವಿಟ್ಟು ಸಾಲ ತೀರಿಸ್ಬಿಡಿ ಗುರುಜಿ, ಸಾಲ ತೀರಿಸ್. ನಾನು ಹೆಂಗೆ ಸಾಲ ತೀರಿಸ್ಲಿ, ನೀನು ಸಾಲ ಮಾಡಿರೋದನ್ನ? ಪರಿಹಾರ ಮಾರ್ಗಗಳಿಗೆ ದೇವರೇ ಅವಕಾಶ ಕೊಟ್ಟಿದ್ದಾನೆ, ಬ್ಯಾಕಪ್ ಇದೆ, ಇನ್ನೇನಕ್ಕೆ ಈ ರೀತಿ ಗೋಳಾಟ, ಅಳೋದು, ಕಿರ್ಚ್ಕೊಳ್ಳೋದು, ಬಡ್ಕೊಳ್ಳೋದು, ಕೊರಗೋದು, ಮರುಗೋದು? ಆದರೆ ಇವ್ರಿಗೆ ಸುಲಭವಾಗಿರೋ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೇಕು, ಉಚಿತವಾಗಿ ಪರಿಹಾರ ಮಾಡ್ಕೊಳ್ಬೇಕು. ಅವ್ರಿಗೆ ಸುಲಭವಾದ ದಾರಿ ಅಂದ್ರೆ ಹಿಂಗೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಸಮಸ್ಯೆಗಳು ಬಗೆಹರಿದು ಬಿಡ್ಬೇಕು. ಈಗ ಅವಳ ಹತ್ರ ಬ್ಯಾಕಪ್ ಇದೆ. ಬ್ಯಾಕಪ್ ಇಲ್ಲದೆ ಹೋದರೆ ಅವರು ರೋಧಿಸೋದ್ರಲ್ಲಿ ಅರ್ಥ ಇದೆ, ರೋಧಿಸೋ ಅವಶ್ಯಕತೆ ಇಲ್ಲ, ಆದರೂ ಒಂದು ಅರ್ಥ ಇದೆ, ಅದಕ್ಕೊಂದು ಅರ್ಥ ಸಿಗುತ್ತೆ. ಬ್ಯಾಕಪ್ ಇದ್ಕೊಂಡು ಕೂಡ ಇವಳು ರೋಧಿಸ್ತಾ ಇದ್ದಾಳೆ ಅಂದರೆ ಇವಳು ಮಹಾ ಕಂಜೂಸ್ ಇವಳು. ಈಕೆ ಖಂಡಿತವಾಗ್ಲೂ ಹೊರಗೆ ಬರೋದಕ್ಕೆ ಸಾಧ್ಯವಿಲ್ಲ. ಈಗ 12 ಲಕ್ಷ ರೂಪಾಯಿ ಆಗಿರೋದು ನಾಳೆ 50 ಲಕ್ಷ ಕೂಡ ಆಗುತ್ತೆ. ಇದು ಮಹತ್ತರವಾದ ವಿಚಾರವಲ್ಲ. ಆಕೆ ಹತ್ರ ಒಡವೆ ಎಷ್ಟೈತಮ್ಮ ನಿನ್ನ ಹತ್ರ ಅಂದರೆ ಒಂದು 1/4 ಕೆಜಿನೋ ಅರ್ಧ ಕೆಜಿನೋ ಇರಬಹುದು ಗುರುಗಳೇ ಅಂತಾಳೆ. 1/4 ಕೆಜಿ ಅರ್ಧ ಕೆಜಿ ಒಡವೆಗಳನ್ನು ಮಡ್ಕೊಂಡು ಒಂದು ಸೈಟ್ ಇಟ್ಕೊಂಡು ಬರೀ 12 ಲಕ್ಷ ರೂಪಾಯಿಗೆ ಸುಮಾರು 1 ಕೋಟಿಯಷ್ಟು ಪ್ರಾಪರ್ಟಿ ಇದೆ. ಪ್ರಾಪರ್ಟಿ ಅಂದರೆ ಮನೆ ಮಾರಿ ಅಂತಲ್ಲ, ಸೈಟು, ಅವಳು ಒಡವೆ, ಅವಳ ಹತ್ರ ಇರೋ ಕಾರು, ಇವೆಲ್ಲ ಮಾರ್ಬಿಟ್ರೆ 12 ಲಕ್ಷ ರೂಪಾಯಿ ತೀರೋಗ್ಬಿಡ್ತದೆ. ಆದರೆ ಇದು ಯಾವುದನ್ನು ಮಾರಕ್ಕೆ ರೆಡಿ ಇಲ್ಲ, ಇದು ಯಾವುದನ್ನು ಕೊಡಕ್ಕೆ ರೆಡಿ ಇಲ್ಲ, ಇದು ಏನನ್ನು ಕೊಡದೆ ನನ್ನ ಹತ್ರ ಬಂದು ಕೇವಲ 10 ಹತ್ರೇ ನನ್ನ ಸಮಸ್ಯೆಗಳು ಬಗೆಹರಿದು ಬಿಡ್ತವೆ, ಗುರುಗಳು ನನ್ನ ಅನುಕಂಪದಿಂದ ನೋಡಿ ನನ್ನ ಸಮಸ್ಯೆಗಳನ್ನು ಓಂ ಚೂಂ ಭ್ರೀಮ್ ಅಂತ ಹೇಳಿ ಸಮಸ್ಯೆಗಳನ್ನ ಬಗೆಹರಿಸ್ಬಿಡ್ತಾರೆ ಅಂತ ಅನ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಆ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಮೂರ್ಖರು, ಶತಮೂರ್ಖರು, ದಡ್ಡ ಶಿಖಾಮಣಿಗಳು, ಅಜ್ಞಾನಿಗಳ ಈ ಒಂದು ಸಮಾಜದಲ್ಲಿ ಹೆಚ್ಚು ಜನ ಇದೇ ರೀತಿ ಇರ್ತಾರೆ. ಅವ್ರಿಗೆ ಪರಿಹಾರ ಮಾಡೋದಕ್ಕೆ ನಾವು ಏನಾದರೂ ಕ್ರಿಯೆಗಳನ್ನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಆದ್ರಿಂದ ಸಾಕಷ್ಟು ಜನ ಈ ರೀತಿ ಇರೋರು ನೋಡಿ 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 ಬೇಸರ ಆಗ್ಬಿಟ್ಟಿದೆ. ಬಂದವ್ರಿಗೆಲ್ಲ ಮುಂಚೆ ನಾನು ದುಃಖಿಸ್ತಾ ಇದ್ದೆ, ನಾನು ಪಾಪ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೆ. ಆದರೆ ಈ ರೀತಿ ಬಂದಾಗ ಈಗ ದುಃಖಿಸೋದು ಬಿಟ್ಬಿಟ್ಟಿದ್ದೀನಿ, ಸೀರಿಯಸ್ ಆಗೋದು ಬಿಟ್ಬಿಟ್ಟಿದ್ದೀನಿ, ಅದನ್ನು ಹಾಸ್ಯವಾಗಿ ಸ್ವೀಕರಿಸ್ತೀನಿ. ಯಾಕೆಂದರೆ ಇಂಥವರೆಲ್ಲ ಅತ್ಯದ್ಭುತವಾದ ಸಿನಿಮಾ ಪಾತ್ರಗಳಿಗೆ ಸೃಷ್ಟಿಯಾಗೋದಕ್ಕೆ ಇವರು ಸಾಹಿತಿಗಳಾಗ್ತಾರೆ. ಅಂದರೆ ಇವ್ರ ಸ್ಟೋರಿನ ನಾವು ಸಾಹಿತಿಗಳನ್ನು ಬರಿಬಹುದು. ಸಾಹಿತಿಗಳ ಹತ್ರ ಹೇಳಿದ್ರೆ ಒಂದು ಅದ್ಭುತವಾದ ಕತೆ ಬರೀತಾರೆ, ಕವನ ಬರೀತಾರೆ, ಸೊ ಕವಿತೆಗಳನ್ನು ಬರೀತಾರೆ. ಅಂಥ ಅದ್ಭುತವಾದ ಕ್ಯಾರೆಕ್ಟರ್ಗಳಿವೆಲ್ಲ. ಹಿಂದಿನ ಕಾಲದಲ್ಲಿ ಅಂದರೆ ಸುಮಾರು ಒಂದು 80s 90s ಕೆಲವೊಂದು ಸಿನಿಮಾಗಳನ್ನು ನೋಡಿದಾಗ ಅದರಲ್ಲಿ ಬರುವಂತಹ ಪಾತ್ರಗಳನ್ನು ಗಮನಿಸಿದ್ರೆ ಏನು ಡೈರೆಕ್ಟರಪ್ಪ, ಸ್ಟೋರಿ ಬರೆದವನು ಎಂಥ ಮಹಾತ್ಮ, ವಿಚಿತ್ರ ವಿಚಿತ್ರವಾದ ಕ್ಯಾರೆಕ್ಟರ್ಗಳನ್ನು, ಪಾತ್ರಗಳನ್ನು ಸೃಷ್ಟಿ ಮಾಡಿದನಲ್ಲ. ಹಂಸಗೀತೆ ಅಂತ ಒಂದು ಸಿನಿಮಾ ಇದೆ, ಬಹಳ ಇಷ್ಟ ನನಗೆ ಹಂಸಗೀತೆ, ಬಹಳ ಸೂಪರ್ ಆಗಿದೆ ಸಿನಿಮಾ. ಅನಂತ್ನಾಗ್ದು ಯಾವುದೋ ಒಂದಷ್ಟು ಹೆಸರುಗಳು ಮರ್ತೋಯ್ತು ನನಗೆ. ಈ ಸಿನಿಮಾಗಳೆಲ್ಲ ಮಾಡಿದ್ರೆ ಭೂತಯ್ಯನ ಮಗ ಅಯ್ಯು, ಈ ಸಿನಿಮಾಗಳಲ್ಲಿ ನೋಡಿ ಎಂಥ ಅದ್ಭುತವಾದ ಕ್ಯಾರೆಕ್ಟರ್, ಒಂದೊಂದು ಕ್ಯಾರೆಕ್ಟರ್ ಅಬಾ ಅಬಾ ಅಬಾ, ನೋಬೆಲ್ ಪ್ರಶಸ್ತಿ ಕೊಡಬೇಕು ಆ ಸಿನಿಮಾಗೆ, ಅಷ್ಟು ಅದ್ಭುತವಾಗಿದೆ. ಅದೇ ಥರ 80s 90s ಕ್ಯಾರೆಕ್ಟರ್ಗಳನ್ನು ಹೇಗೆ ಬರೆಸ್ತಾ ಇದ್ರು ಆ ಥರ ನಾನು ನೈಜವಾಗಿ ನೋಡ್ತೀನಿ, ಸಹಜವಾಗಿ ನೋಡ್ತೀನಿ, ದಿನನಿತ್ಯ ನೋಡ್ತೀನಿ ಈ ಥರ ವಿಚಿತ್ರ ವಿಚಿತ್ರವಾಗಿರುವಂತಹ ಕ್ಯಾರೆಕ್ಟರ್ಗಳನ್ನು. ಸ್ನೇಹಿತರೆ, ದಯಮಾಡಿ ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ, ತೊಂದರೆಗಳು, ಕಷ್ಟಗಳು, ಅಡೆತಡೆಗಳು, ಕಾಯಿಲೆಗಳು, ರೋಗಗಳು, ಕುಂದುಕೊರತೆಗಳಿಗೆ ಸುಲಭವಾಗಿ 1 2 3 ಚಿಟಿಕೆ ಹೊಡೆಯೋಷ್ಟರಲ್ಲಿ ನನ್ನ ಸಮಸ್ಯೆಗಳೆಲ್ಲ ಬಗೆಹರಿತು. ಈ ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ. ಭ್ರಮೆಯಲ್ಲಿ ಬದುಕಬೇಡಿ, ನೈಜವಾಗಿ ಆಲೋಚನೆ ಮಾಡಿ, ವಾಸ್ತವತೆಯೊಂದಿಗೆ ಬದುಕೋ ಪ್ರಯತ್ನ ಮಾಡಿ, ವೈಜ್ಞಾನಿಕವಾಗಿ ಚಿಂತನೆಗಳನ್ನು ಮಾಡಿ. ಇಲ್ಲ ನಿಮಗೆ ಆಧ್ಯಾತ್ಮಿಕವಾಗಿ ಸಾಧ್ಯವಾದರೆ ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಮಾಡಿ. ಇದೆಲ್ಲ ಬಿಟ್ಟು ನನ್ನ ಸಮಸ್ಯೆ ಬಗೆಹರಿಸ್ಬೇಕು ಅಂತಂದರೆ ಏನೂ ಖರ್ಚಾಗದೇ ಅತ್ಯದ್ಭುತವಾದಂತಹ ಒಂದು ಬ್ರಹ್ಮರಹಸ್ಯವನ್ನು ಹೇಳ್ಕೊಡ್ತೀನಿ. ಏನೇನು ಕಷ್ಟಗಳು ಬಂದಿದೆ ಎಲ್ಲವನ್ನ ಸ್ವೀಕರಿಸಿ, ಅನುಭವಿಸಿ ಅಷ್ಟೇ. ಇದೇ ನಿಮಗೆ ಉಚಿತವಾಗಿ ಆಗುವಂತಹ ಮಾರ್ಗ. ನೀವು ಏನನ್ನೂ ಮಾಡದೇನೆ, ಏನನ್ನೂ ಖರ್ಚು ಮಾಡದೇನೆ, ದುಡ್ಡನ್ನ ಕೊಡದೇನೆ, ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂದಂಗೆ ಎಲ್ಲವೂ ಅದಷ್ಟು ಕದೆ ಬಗೆಹರಿಸ್ಬಿಡ್ಬೋದು. ಕೇವಲ ಫೋನ್ ಮಾಡಿ ಹೇಳೋದ್ರಿಂದ, ನಾವು ಸ್ವಲ್ಪ ಹತ್ತು ಬಿಡೋದ್ರಿಂದ, ನಾವು ದುಃಖಿಸೋದ್ರಿಂದ ಸಮಸ್ಯೆಗಳು ಬಗೆಹರಿತವ ಅಂತಂದರೆ ಖಂಡಿತವಾಗ್ಲೂ ಬಗೆಹರಿಯಲ್ಲ. ಆದ್ದರಿಂದ ಆಳವಾಗಿ ಅಧ್ಯಯನ ಮಾಡಿ, ಏನು ಮಾಡಿದ್ರೆ ನನ್ನ ಸಮಸ್ಯೆ ಬಗೆಹರುತ್ತೆ. ಗಾಡಿ ಪಂಚರ್ ಆಗ್ಬಿಟ್ಟೈತೆ, ಕುಂತ್ಕೊಂಡು ಹೆಂಗಿದು ಪಂಚರ್ ವಾಸಿ ಆಗುತ್ತೋ, ಹೆಂಗೆ ವಾಸಿ ಆಗುತ್ತೆ ಪಂಚರ್, ಹೆಂಗೆ ಇದು ಸರೋಗುತ್ತೆ, ಹೆಂಗೆ ಯೋಚನೆ ಮಾಡೋದ್ರಿಂದ ಏನು ಬಂತು? ಫೋನ್ ಮಾಡಿ ಗ್ಯಾರೇಜ್ ಒಂದು ಬರ್ತಾನೆ, ವೀಲ್ ಬಿಚ್ಕೊಂಡು ಹೋಗ್ತಾನೆ, ರೆಡಿ ಮಾಡ್ತಾನೆ, ತಿರ್ಗಾ ತಗೊಂಬಂದು ಫಿಟ್ ಮಾಡ್ತಾನೆ. ಈಗ puncture shop, mobile puncture shop ಅಂತ ಬಂದೈತೆ, ಅವರೇ ಬಂದು ರೆಡಿ ಮಾಡಿಕೊಟ್ಬಿಟ್ಟು ಹೋಗ್ತಾರೆ, ಮುಗಿದೋಯ್ತು. ಇದಕ್ಕೆ ಯೋಚನೆ, ಹೆಂಗೆ ಪಂಚರ್ ಆಗ್ಬಿಟ್ಟಿತ್ತಲ್ಲ, ಪಂಚರ್ ಆಗ್ಬಿಟ್ಟೈತಲ್ಲ, ಫೋನ್ ಮಾಡೋದು, ಊರ್ನವ್ರಿಗೆಲ್ಲ ಹೇಳೋದು, ಗಾಡಿ ಪಂಚರ್ ಆಗ್ಬಿಟ್ಟೈತಿ, ಏನು ಮಾಡಲಿ, ಗಾಡಿ ಪಂಚರ್ ಆಗ್ಬಿಟ್ಟೈತಿ. ಅವ್ರು ಏನು ಮಾಡ್ತಾರೆ, ಏನು ಮಾಡೋಕ್ಕೆ ಸಾಧ್ಯ? ಅವರು ಪಂಚರ್ ಶಾಪಿಗೆ ಫೋನ್ ಮಾಡಿ ಕಳಿಸ್ತಾರಷ್ಟೇ, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಅವ್ರು ಮಾಡೋ ಕೆಲಸ ನೀವೇ ಮಾಡ್ಬಿಡಿ, ವೆರಿ ಸಿಂಪಲ್, ಬಹಳ ಸುಲಭವಾಗಿದೆ. ಆದರೆ ಕ್ರಿಯೆಗಳನ್ನು ಮಾಡದೆ ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಆದ್ದರಿಂದ ಮ್ಯಾಕ್ಸಿಮಮ್ ನಾನು ಹೇಳುವ ವಿಚಾರಗಳನ್ನು ನೀವು ಆಳವಾಗಿ ಅಧ್ಯಯನ ಮಾಡಿ, ಮನನ ಮಾಡಿ, ಅದನ್ನು ತೂಗು ನೋಡಿ, ಬುದ್ಧಿಯಿಂದ ಜ್ಞಾನದಿಂದ ತೂಗು ನೋಡಿ, ಅಥವಾ ವಾಸ್ತವತೆಯ ಒಂದು ತೂಗುಗೋಲು ಅಂದರೆ ತಕ್ಕಡಿಯಲ್ಲಿ ತೂಗಿದ್ರೆ ನಿಮಗೆಲ್ಲವೂ ಗೊತ್ತಾಗುತ್ತೆ. ವೈಜ್ಞಾನಿಕ ದೃಷ್ಟಿಯಿಂದ ತೂಗು ನೋಡಿ, ಇಲ್ಲಾಂದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ತೂಗು ನೋಡಿ. ತಕ್ಕಡಿಲಿ ತೂಗಿದಾಗ ಯಾವುದು ಎಷ್ಟೆಷ್ಟು ಪ್ರಮಾಣದಲ್ಲಿ ಸತ್ಯ ಅಸತ್ಯಗಳೆಲ್ಲವೂ ಕೂಡ ನಿಮಗೂ ಕೂಡ ಗೋಚರವಾಗುತ್ತೆ.